ಅಕ್ರಮ ಅಂಗಡಿ ಮುಂಗಟ್ಟುಗಳನ್ನ ತೆರವು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ ಅನ್ನುವುದಾಗಿ ತಿಳಿದು ಬರ್ತಾ ಇದೆ. ಅಕ್ರಮ ಅಂಗಡಿ ಮುಂಗಟ್ಟುಗಳ ಶೀಟುಗಳನ್ನ ತೆರವು ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಸೊ ತೆರವು ಕಾರ್ಯಾಚರಣೆ ಸರ್ಕಾರದ ಒಂದು ಕಾನೂನು ಮಟ್ಟದಲ್ಲಿ ಒಂದು ಇರುತ್ತೆ, ಒಂದು ಚೌಕಟ್ಟಿರುತ್ತೆ. ಸೊ ಹಾಗಾಗಿ ಈ ತೆರವು ಕಾರ್ಯಾಚರಣೆಯನ್ನು ಮಾಡಲಾಗ್ತಿದೆ ಅನ್ನೋದಾಗಿ ತಿಳಿದು ಬರ್ತಾ ಇದೆ. ಟಿ ಬಿ ವೃತ್ತದಿಂದ ಕೊಲ್ಲಿ ವೃತ್ತದವರೆಗೆ ತೆರವು ಕಾರ್ಯಾಚರಣೆ ಈಗ Mandya ದ ಮದ್ದೂರಿನಲ್ಲೂ ಕೂಡ ನಡೆದಿರೋದು. ಸಂಬಂಧಿಸಿದ ಹಾಗೆ ಮಾಹಿತಿ ನೀಡ್ತಾ ಹೋಗ್ತೀವಿ. ನಗರಸಭೆಯ ಆಯುಕ್ತರ ನೇತೃತ್ವದಲ್ಲಿ ಕಾರ್ಯಾಚರಣೆ ಆಗಿರುತ್ತೆ. ಕಾರ್ಯಾಚರಣೆಯ ವೇಳೆ ಒತ್ತುವರಿದಾರರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನೋಡಿ, ತೆರವು ಕಾರ್ಯಾಚರಣೆಗೆ ಬ್ರೇಕ್ ಹಾಕುವ ಹಾಗೆ ಮನವಿ ಮಾಡಿಕೊಳ್ಳಲಾಗಿದೆ. ಕಾಲಾವಕಾಶ ನೀಡುವಂತೆ ಮಾಲೀಕರು ಒತ್ತಾಯವನ್ನ ಮಾಡಿದ್ದಾರೆ. ಸೊ ಮನವಿ ತಿರಸ್ಕರಿಸಿ ತೆರವು ಕಾರ್ಯಾಚರಣೆ ಮುಂದುವರಿದಿದೆ ಅನ್ನೋದಾಗಿ ಕೂಡ ತಿಳಿದು ಬರ್ತಾ ಇದೆ. ಗಮನಿಸಬೇಕು, ಥಣಿಸಂದ್ರ, ಕೋಗಿಲ್ ಲೇಔಟು, ಈಗ ಮದ್ Maddur, Mandya ದ ಮದ್ದೂರಿನಲ್ಲೂ ಕೂಡ ಅಲ್ಲಿ ರೋಡಿಗೆ ಮುಂದೆ ಎಷ್ಟು ಜಾಗ ಇದೆ ಅಷ್ಟೆಲ್ಲ ನಮ್ಮದೇ ಅನ್ನೋ ಆ ರೀತಿಯಲ್ಲಿ ಈ ಶೀಟು, ಈ ಏನು ಒಂದು ಈ ರೀತಿಯಾಗಿ ಅವರ ಬ್ಯಾನರ್ಸು, ಬಟ್ಟಿಂಗ್ಸು ಅದನ್ನೆಲ್ಲ ಹಾಕ್ಕೊಂಡು ಅಡ್ವರ್ಟೈಸ್ಮೆಂಟ್ ಅವರದು ರೋಡ್ ಮೇಲೆ ಇರುತ್ತೆ. ಆ ಒತ್ತುವರಿ ಅನ್ನೋದು ಎಷ್ಟು ಸ್ಪಷ್ಟವಾಗಿದೆ. ಈ ಬೆಂಗಳೂರಿನಲ್ಲಂತೂ ಆ ಥರದ ಒತ್ತುವರಿ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ. ಸೊ ಇನ್ನು ಇದು Mandya ದಿಂದ ಬರ್ತಾ ಇರುವಂತಹ ದೃಶ್ಯ. ಈಗ ಆ ನಗರಸಭೆಯ ಆಯುಕ್ತರ ನೇತೃತ್ವದಲ್ಲಿ ಈ ತೆರವು ಕಾರ್ಯಾಚರಣೆ ಆಗಿದೆ ಅನ್ನೋದಾಗಿ ತಿಳಿದು ಬರ್ತಾ ಇದೆ. ಒತ್ತುವರಿ ಮಾಡ್ಕೊಂಡವರೆಲ್ಲ ಈಗ ನಮ್ಮ ಕಾಲಾವಕಾಶ ಕೊಡಿ ಅನ್ನೋದಾಗಿ ಹೇಳ್ತಾ ಇದ್ದಾರಂತೆ.
ಬಿಟ್ಟು ಬಂದಿಲ್ಲ ಅಂದ್ರೆ ವಾಪಸ್ ಬನ್ನಿ, ಇನ್ನು ಒನ್ ಅವರ್ ಬಿಟ್ಕೊಂಡು ವಾಪಸ್ ಬನ್ನಿ, ಕ್ಲಿಯರ್ ಮಾಡಿ ತೆಗಿದೆ ಅಂದ್ರೆ ಅಷ್ಟೇ.
ಇಲ್ಲ ಇಲ್ಲ ಕ್ಲಿಯರ್, ನಮ್ಮವೆಲ್ಲ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ.
ಅದು ಕ್ಲಾಂಪ್ ನೋಡಿ, ಅರ್ಥ ಮಾಡ್ಕೊಳ್ಳಿ ಗುರುಗಳೇ, ಕ್ಲಾಂಪ್ ಆಗಿದೆ ಅದು. ಈ ಎಳೆದ್ರೆ ನೀವೇನಾಗುತ್ತೆ, ಆ ಬಿಲ್ಡಿಂಗ್ ಫುಲ್ ಸ್ಟ್ರಕ್ಚರ್ ಕಿತ್ಕೊಬರ್ತದೆ.
ಸರಿ ಮೇಡಮ್, ಈಗ ಫುಟ್ಪಾತ್ ತೆರವು ಮಾಡ್ತಾ ಇದ್ರೆ ಶೀಟ್ಗಳು ತೆರವು ಮಾಡ್ತಾ ಇದ್ದಾರೆ.
ಫುಟ್ಪಾತ್ ಅಲ್ಲಿ ಏನೇನ್ ಬರುತ್ತೆ ಎಲ್ಲ ತೆರವು
ಮಾಡಿ
ಸ್ಟ್ರಕ್ಚರ್ ಏನ್ ಬರುತ್ತೆ
ಮಾಡ್ತಿದೀನ್ರಿ, ಸ್ಟ್ರಕ್ಚರ್ಸ್ ಅಷ್ಟೇ.
ಸರ್, ಮಾಡಿ ಸರ್, ಬೇಡ ಅಂತ ಹೇಳ್ತಾ ಇಲ್ಲ.
ಸರ್, ನಮ್ಗೆ ಒಂದು ಮಾಹಿತಿಗಳು ಕೊಡಿ ಸರ್.
ಏ ಈಗ ಒಂದ್ ನಿಮಿಷ ಇರ್ರಿ ಮೇಡಮ್,
ನಾವು ನೀವು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ.
ಮಾಹಿತಿ ಮತ್ತೆ ಎಲ್ಲ ಹೋಗ್ತಿದಲ್ರಿ.
ಒಂದ್ ವಿಚಾರ ಮೇಡಮ್, ಈಗ ಕೇಳಿ, ಇಲ್ಲ ಇಲ್ಲಿ ವಾದ ವಿವಾದ ಏನ್ ಬೇಡ ಮೇಡಮ್. ಸ್ಟ್ರಕ್ಚರ್ ಡ್ಯಾಮೇಜ್ ಕಡೆ ಒಂದ್ ಮಧ್ಯಾಹ್ನದವರೆಗೆ ಟೈಮ್ ಕೊಡಿ, ಅವ್ರು ತೆರವು ಮಾಡ್ಕೊಡ್ತಾರೆ ಅಷ್ಟೇ. ಏನು ನಾವು ಮಾತಾಡೋದು ಬೇಡ, ನೀವು ಮಾತಾಡೋದು ಅಷ್ಟೇ. ಈಗ ನೀವು ಅಲ್ಲಿ ಹೇಳಿದ್ರೆ ಏನಾಗ್ತದೆ?
ಹಾಕಕ್ ಹಾಕಕ್ಕಿಂತ ಮುಂಚೆ ಬುದ್ಧಿ ಇಲ್ವೇನ್ರಿ ಅವ್ರಿಗೆ?
ಯಾರಿಗೆ
ಮೇಡಮ್ ಇವತ್ತಿಂದ ಹಾಕಿಲ್ಲ ಮೇಡಮ್, ಇಪ್ಪತ್ತು ವರ್ಷದಿಂದ ಹಾಕೋರೆ ಮೇಡಮ್,
ಹಾ
ಮೇಡಮ್?
ಇಪ್ಪತ್ತು ವರ್ಷದಿಂದ ಹಾಕೋರೆ.
ಮೇಡಮ್, ನಾವ್ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಜೀವನ ಮಾಡ್ತಾ ಇರೋರು, ನಾವ್ ಇಲ್ಲೇ ಸಾಯೋರು, ಹೌದಾ?
ಹಾ ಹೌದು.
ನೀವು ಅಧಿಕಾರಿಗಳು, ನೀವು ಅಧಿಕಾರಿ ಅಧಿಕಾರ ಇರುತ್ತೆ, ಅಂತಃಕರಣನೂ ಇರ್ಬೇಕು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಆಸ್ ಪರ್
Please try to understand me.
ಅಂತಃಕರಣ ಇದೆ ರೀ. I am understanding you.
What what you are understanding?
What?
Nothing sir. ದಯವಿಟ್ಟು ಸಮಯ ಕೊಡ್ತೀವಿ ಸರ್, ಅಷ್ಟೇ.
ನಾವೇನ್ ಯಾಕೆಂದ್ರೆ ಬಿಲ್ಡಿಂಗ್
ದಯವಿಟ್ಟು. ಯಾಕೆ ಗೊತ್ತಾ ಸರ್? ತಾಳಿ ಸರ್, ಸ್ಟ್ರಕ್ಚರ್ ಡ್ಯಾಮೇಜ್ ಆಗುತ್ತೆ.
ದಿನಗಟ್ಟಲೆ ಅಲ್ಲ ಸರ್, ಟೂ ಅವರ್ಸ್ ನೀವು ಹೇಳ್ಬಿಟ್ಟು ಹೋಗಿ. ಈಗ ಅವ್ರು ಹೇಳಿದ್ರು ತಾನೆ, ಈಗ ಹತ್ತು ಗಂಟೆ ಗುರುಗಳೇ.
ಒಂದ್ ಸ್ವಲ್ಪ ಲೇಬರ್ ಎಲ್ಲರೂ ಅರೇಂಜ್ ಮಾಡ್ಕೊಂಡು madam, they will do it. It is a request.
ತೆರವು ಕಾರ್ಯ ಮಾಡ್ತಿದ್ದೀವಿ. ಮತ್ತೆ ಆಲ್ರೆಡಿ ನಾವು ನಿನ್ನೆ ಎಲ್ಲ ಅನೌನ್ಸ್ಮೆಂಟ್ ಕೂಡ ಮಾಡಿಸಿದ್ದೀವಿ ವಿಲೇಜ್. ಸೊ ಜನಗಳೆಲ್ಲ ಈಗ ಎಚ್ಚೆತ್ಕೊಂಡಿದ್ದಾರೆ. ಮುನ್- ಮುಂಚೆನೆ ಎಚ್ಚೆತ್ಕೊಂಡು ಇದೆಲ್ಲ ಅವರೇ ಅವರಿಂದಾನೇ ಈ ಕಾರ್ಯ ಆಗಿದ್ದಿದ್ರೆ ನಮ್ಗೆ ಇಷ್ಟೊಂದು ಕೆಲಸ ಇರ್ತಿರ್ಲಿಲ್ಲ. ಈಗ ಬರ್ದಿದ್ದಾರೆ, ನಮ್ಗೆ ಟೈಮ್ ಕೊಡಿ, ಟೈಮ್ ಕೊಡಿ ದಯವಿಟ್ಟು ಅಂತ. ಆ, ನಾವುಗಳು ನಮ್ದು ಕರ್ತವ್ಯ ಮಾಡ್ಕೊಂಡು ಹೋಗ್ತಿದ್ದೀವಿ. ಸೊ ನನ್ನ ಎಲ್ಲಾ ಸ್ಟಾಫು ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ನಮ್ಮ ಎ ಡಬಲ್ ಇ ನಮ್ಮ ಆರ್ ಅವರು ಮತ್ತು P W D department, police department, ನಮ್ಮ ಕಮ್ಯುನಿಟಿ ಮೊಬಿಲೈಸರ್ಸ್, ನಮ್ಮ ಪೌರ ಕಾರ್ಮಿಕ ಟೀಮ್ಸ್ ಎಲ್ಲರಿಗೂ ನಾನು thank you ಹೇಳಕ್ ಇಷ್ಟಪಡ್ತೀನಿ.